ಈ ಪೌಣ್ಯ ಬಂದ ಏನಂದ ನನಗ ಮಾಮ ಅನ್ರಿ.
ಹಾ ಹಾ ಮಾಮ
ನೋಡ್ರಿ ಇವ ಮಾಮ ಅನ್ನಂಗಾರಿ ಕಾಣಿಸ್ತಾನ್ರಿ ಇವ.
ಆಹಾ
ಮಾರಿ ಮ್ಯಾಗ ಮೀಸಿಲ್ಲ, ಗಡ್ಡಿಲ್ಲ, ಇವ ಮಾಮ.
ಹಾ
ಅದಕ್ಕೆ ನನ್ನ ಮಾಮ ಆತ ಅನ್ವತನವ.
ಹಾ
ಖರೆ ನಾವೊಂದು ಮಾತು ಕೇಳ್ತ, ಗ್ರಾಮಸ್ಥರಿಗೆ ವಿಚಾರ ಮಾಡ್ರಿ, ತಾಯಿ ಗುಡ್ಯಾಗ ಕುಂಕುಮಿತ್ತಂತ ತೊಗೊಂಡ ಮಾಡ್ರಿ, ಹಣಿಗೆ ಹಸ್ತ ಮಾಮ ಆತ.
ಹೌದ್ ಹೌದ್ ಹೆಂಗ್ರಿ? ಹಂಗ ಹೌದ್ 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 ಹೌದ್
ತಿಳ್ಳ ಇಡ್ತವ್ನಿಗೆ ನೋಡ್ರಿ, ನೋಡ್ಲಕ್ಕ ಅಯ್ಯ ಅಂದ್ರ ನೋಡ್ ಹಂಗೆ ಕಾಣಿಸ್ತಾನವ.
ಹೌದ್ ಹೌದ್ ಹೌದ್
ನಾನಲ್ಲದು ಅವನೇ ಅಂದನ ಆಗಾಳಿ.
ಹಾ ಹಾ ಅವ್ರೇ
ನೋಡ್ಲಕ್ ಹಂಗೆ ಕಾಣಿಸ್ತಾನ ಮಾಮ ಅನ್ನಕ್ಕೆ ಏನ್ ಹರಕತ್ತಿಲ್ಲ. ನೀ ಮಾಮ ಆತ್ಯೋ ಏನ ನಾ ಮಾಮ ಆತ, ಇವತ್ತು ಹೊತ್ತು ಹೊಂಟ ಆರು ಒಳಗ್ ಗೊತ್ತಾಗುತ್ತದ ನಿನಗೆ.
ಹೌದ್ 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 ಹಾ ಹಾ
ಏನ್ ತಿಳಿದಿದಿ ನನಗ ನೀ? ಬರೇ ನೀ ಏನಿಲ್ಲ ಪೊಲೀಸ್ ಸ್ಟೇಷನ್ದಾಗ ಎ ಸಿ ರೂಮ್ದಾಗ ಕೂತಿದಿ, ಹಡದ ಬಾಣ್ತಿರಂಗ ಬರೇ ಬಣ ಬಂದದ ನಿಂದು, ಖರೆ ಬುದ್ಧಿ ಬಂದಿಲ್ಲ ನಿನಗ.
ಇಲ್ರಿ. ಹೌದ್ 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 ಬಡಗಿ ತೋಡ್ ತಿರ್ಗ್ಯಾಡಿ.
ಬರೇ ಬಣ ಬಂದದ, ಬುದ್ಧಿ ಬಂದಿಲ್ಲ ಇವನಿಗೆ.
ಹಾ ಹಾ
ಆ ಬುದ್ಧಿ ಬರ್ಬೇಕಂದ್ರ ಅಳಗಿ ಪಿಂಟು ಮಾಸ್ತರ ಸಂಗಟ ಒಂದ್ ಎಂಟು ಭಂಡರಿ ಹಾಕ ಹಾಡ್ಬೇಕು ಅಂದ್ರ ಇದಕ್ ರೂಟಿಗೆ ತರ್ತ ಅಟ್ಟತನ ಬರಂಗಿಲ್ಲ ಇದು.
ಹೌದ್ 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 ಹೌದು ಹಾ
ಗುರು ಸೇವಾ ಸಿಗುದು ದುರ್ಲಭದ.
ಹಾ ಹಾ
ಸಿಕ್ಕಾದಂದ್ರ ಇದು ಯಾಳಿ ನಾಳಿಗೆ ನೀವು ಒಂದು ಕೋಟಿ ಕೊಟ್ರೆ ಈ ಯಾಳಿ ಸಿಗಂಗಿಲ್ಲ.
ಹೌದ್ ಹೌದ್ ಹೊಚ್ಚ ಸಮಯ
ಸಮಯ ಒಮ್ಮೆ ಹೋಯ್ತಂದ್ರ ಹೊಳಿ ಸಿಗಂಗಿಲ್ಲ.
ಸಿಗಲ್ಲ ಸಿಗಲ್ಲ.
ನಾವೆಲ್ಲ ಸಮಯಕ್ಕ ಅನುಗುಣವಾಗಿ ಇರಬೇಕು. ಇವತ್ತು ಮೈ ತುಂಬ ಕಣ್ಣ ಮಾಡಿ ಕುಂಡ್ರಬೇಕು, ಹೌದಲ್ರಿ?
ಹೌದ್ ಹೌದ್ ಹೌದ ಹಾ
ಎಲ್ಲಾ ಕಡೆ ಲಕ್ಷ ಇಡೋದು, ಮೈ ತುಂಬ ಕಣ್ಣ ಮೈ ತುಂಬ ಕಿವಿ ಇಡಬೇಕಾಗ್ಯದ.
ಹೌದ್ ಹೌದ
ಒಂದೊಂದು ಶಬ್ದ ಎದಕ್ ಒಯ್ದು ಮುಟ್ಟಿಸ್ತಾರ, ಯಾರಲ್ಲಿ ಎಟ್ಟ ಜ್ಞಾನ ನೆಲಕ್ಕೆ ಅದ ಅನ್ನೋದು ಸುಮ್ ಪರೀಕ್ಷೆ ಅದ ನಿಮ್ಮದು.
ಹೌದ್ ಹೌದು ಪರೀಕ್ಷೆ.
ಎರಡು ಮಕ್ಕಳು ನಿಮ್ಮನೆ ಅದಾವ ಕರೆ, ಸುಮ್ಮ ಯಾವಾದ ಮುಂದದ ಯಾವಾದ ಹಿಂದದ ಗೊತ್ತಾಗುತ್ತದ.
ಹೌದ್ ಹೌದು ಮಾರ್ಕ ಸಾಕುದಾಗದ ನಿಮ್ಮದು.
ಅದಕ್ಕೆ ಆ ತತ್ವಜ್ಞಾನಿಗಳು ಮಾಡುವಂತ ಸೇವಾದಲ್ಲಿ ಆ ಸದ್ಗುರುನಾಥನ ಆಶೀರ್ವಾದ ಸದಾನ್ಕಲ ಇರ್ಲಿತೆ ಬೇಡಿಕೊಂಡು ಕೊಟ್ಟಂತ ಬೈಲ ಬಂದ ಸಂಕಟ ಬೈಲ ಮಾಡುವಂತ ಭೂತಾಳ ಸಿದ್ದಂದು ಸುಮ್ಮ ಒಂದ್ ನಾಲ್ಕು ನುಡಿ ಎಷ್ಟು ಹೇಳ್ರಿ, ಆ ಭೂತಾಳ ಸಿದ್ಧನ ಚರಿತ್ರೆ ನಮಗ ಗೊತ್ತಾಗಲಿ ಅಂತೇಳಿ ಹೇಳ್ಯಾರ.
ಹೌದ್ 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 ಹೌದು
ಅದಕ್ಕ ನಮ್ಮ ಮಾಸ್ತರ ಮಾತಾಡೋಕ್ಕಿಂತ ಮುಂಚಿತವಾಗಿ ಒಂದೇ ನಿಮಿಷದಾಗ ನಾನು ಭೂತಾಳ ಸಿದ್ಧ ಯಾರಿದ್ರು ಅನ್ನೋದು ಹೇಳೋದದ.
ಹೌದ್ ಹೌದ್ ಹೌದು
ಕೈಲಾಸದಾಗ ನೂರ ಒಂದ್ ರೂಪಾಯಿ ಕಾಣಿಕೆ ಕೊಟ್ಟಾರ ಬಂಧುಗಳೇ. ಅವರ ಸಂಘ ಜಗತ್ತದಾಗ ಹಸಿರು ನಿಶಾನೆ ಹೆಚ್ಚಿ ಮೆರಿಲಿ. ಆ ನನ್ನ ಯಾವ ಗ್ರಾಮದ ತಾಯಿನಾದಂತ ಯಾವ ಮಿಣಿಜ್ಗೆಮ್ಮ ತಾಯಿಯ ಆಶೀರ್ವಾದ, ಭೂತಾಳ ಸಿದ್ಧನ ಅನುಗ್ರಹ ಹಾಗೂ ನನ್ನ ಗುರು ಮದಗೊಂಡ ಮುತ್ಯ ಯಾವ ಮಹಾಳಿಂಗರಾಯ ಬೀರದೇವರ ಆಶೀರ್ವಾದ ಸಂಘದ ಮ್ಯಾಗಿರ್ಲಿ.
ಗಿರ್ಜಿಗೆ
ಜಗತ್ತದಾಗ ಮೂಲಿ ಮೂಲಿ ಒಂದ ಯಾವ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಈ ಸತ್ಯಸಂಘದ ಕೀರ್ತಿ ಮೂಲಿ ಮೂಲೆಯಾಗಿ ಮೆರೀಲಿ ಅಂತೇಳಿ ಆ ಗುರುನಾಥನ ಪಾದಕ ಬೇಡಿಕೊಂಡು ಕೊಟ್ಟಂತ ಕಾಣಿಕೆಯನ್ನು ಸ್ವೀಕರಿಸ್ತೇವೆ.
ಹೌದ್ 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 ಹೌದ ಹಾ ಹಾ
ಒಂದು ವಿಷಯಗಳು ಹೇಳುದ ನಿಮ್ಗ. ಈ ಭೂತಾಳ ಸಿದ್ಧ ಮೊದಲು ಯಾರು?
ಹೌದ್ ಹೌದ್ ಯಾರ್ರಿಪ್ಪ?
ಇವ ಭೂತಾಳ ಸಿದ್ಧ ಅಂತೇಳಿ ಯಾಕಂದ್ರು?
ಹೌದ್ ಹೌದು
ಕೈಲಾಸದಾಗ ಅಂಶದ ಮುತ್ಯ ಒಂದಲ್ಲ ಎರಡಲ್ಲ ಏಳು ಅವತಾರದಾಗ ಭಕ್ತಿ ಮಾಡ್ದ, ಹೌದಿಲ್ಲ?
ಏಳು. ಹೌದ್ ಹೌದು ಹಾ
ಭಕ್ತಿ ಮಾಡಿದಾಗ ಪಾರ್ವತಾದೇವಿ ಪರೀಕ್ಷಕ್ಕಾಗಿ ಯಾರಿಗಿ
ಮುತ್ತಾಳ್ಸಿದ್ದ.
ಭೂತಾಳ ಸಿದ್ಧ ಅಲ್ಲ ಮೊದಲ, ಯಾತ ಭೂತವ, ಯಾತ ಭೂತಗೆ ಕಳಿಸಿದಳು.
ಹಾ ಹಾ ಹೌದ್ ಹೌದು. ಯಾಕ್ರಿ?
ಅವನ ಬಲ್ಲಿ ಏನ ಟೊಣಿಪಿತ್ತು ನೋಡ್ರಿ, ಟೊಣಿಪಿ ಬರೇ ಒಮ್ಮ ಭೂಮಿ ಮ್ಯಾಗ ಬಡದಂದ್ರ ಬ್ರಹ್ಮಾಂಡ ನಡಗಬೇಕು ಅಂತ ತಾಕತ್ತ ಅವನ ಟೊಣಪಿ ಒಳಗಿತ್ತು.
ಹಾ ಹಾ ಹೌದ್ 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 ಹೌದ್.
ಈ ಹ್ಯಾಂಗ ಮಹಾಭಾರತದಾಗ ಭೀಮನ ಕೈಯಾಗ ಗದಾ ಭೂಮಿ ತೂಕುದಿತ್ತು ನೋಡು, ಭೂತಾಳ ಸಿದ್ಧನ ಕೈಯಾಗ ಯಾತ ಭೂತವ ಅವನ ಕೈಯಾಗ ಅಂತ ಟೊಣ್ಣಿ ಇತ್ತು.
ಗದಾ. ಹೌದ್ ಹೌದ್. ಹೌದ್ ಹೌದ್.
ಒಮ್ಮ ಭೂಮಿಗೆ ಬಡದಂದ್ರ ಬ್ರಹ್ಮಾಂಡ ನಡಿಬೇಕು ಅಂತ ತಾಕತ್ತ.
ಹಾ ಹಾ
ಯಾವಾಗ ಅವ ಭೂತ ಕೇತಿಗೆ ಕಟ್ಟಿ ಆಳತ್ತಿದ ತಿಳಿ ಭೂತ ಆಳಿ ಅಂತೇಳಿ ಭೂತಾಳಿ ಅಂತೇಳಿ ಹೆಸರು ಬತ್ತವನಿಗೆ.
ಹೌದ್ ಹೌದ್ ಹೌದ್.
ಅಂಶದ ಮುತ್ಯ ಭಕ್ತ್ಯಾಗ ಭಂಗ ತರಬೇಕು ಅವನಿಗೆ ಹೊಡಿ ಅಂದಾಗ ಪಾರ್ವತಿ ಮಾತ ಕೇಳಿ ಬಂದು ಯಾತ ಭೂತ ಮೂರೇಟ ಬೆನ್ನಾಗ ಬಡದ.
ಹಾ ಹಾ ಹೌದ್ ಹೌದ್.
ಅಂಶದ ಮುತ್ಯ ಎದ್ದ.
ಹಾ
ಆಹಾ, ಹಿಂದ ಏಳು ಅವತಾರದಾಗ ಯಾನ ಭಕ್ತಿ ಮಾಡಿದ, ಇದು ಏಳನೇದ, ಹಿಂದ ಆರಾಗ್ಯಾವ.
ಹಾ ಹಾ ಹೌದ್ ಹೌದ.
ಏಳು ಅವತಾರದಾಗ ಭಕ್ತಿ ಮಾಡುದು ಮೈ ವಜ್ಜಾಗಿತ್ತು.
ಹಾ ಹಾ
ಪುಣ್ಯಾತ್ಮ ನೀ ಹೊಡೆದು ನನ್ನ ದಣವಾರಸದಿಲ್ಲ ಅಂದ.
ಹೌದ್ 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 ಹೌದ್.
ನೋಡ್ರಿ ಬಂಧುಗಳೇ, ಜಗತ್ತದಾಗ ಎಷ್ಟು ಸಿದ್ಧಟಿಗೆ ಆಗ್ಯದ.
ಹಾ ಹಾ
ಅವಾಗ ಯಾತ ಭೂತ ವಿಚಾರ ಮಾಡ್ದ, ನನ್ನ ಬರೇ ಒಂದೇ ಒಂದು ಹೊಡತಿಗೆ ಬ್ರಹ್ಮಾಂಡ ನಡಗುತ್ತದ, ಮೂರು ಏಟು ಕೊಟ್ರು ನನ್ನ ಮ್ಯಾಗ ಶಿಟ್ಟ ಇಲ್ಲ, ಸಂಯಮ ಗುಣದಿಂದ ಎಂತ ಆತುರ ಭಾವದಿಂದ ನನಗ ಮಾತಾಡ್ತೀಯಪ್ಪ, ನೀ ಹೆಚ್ಚಿನ ದೇವತೆ ಇದ್ದೆ ತಿಳಿ ಢಕ್ಕನೆ ಪಾದ ಹಿಡಿತನ.
ಹಾ ನಡಕ್ತದ. ಹೌದ್.
ನಿನ್ನ ಋಣ ನಾ ಯಾನು ಮೂರೇ ಸಾರಿ ಬಡ್ದಿದ್ ನೋಡು, ಆ ಋಣ ಮುಟ್ಟಿಸ್ಬೇಕಾಗ್ಯದ, ನಿನ್ನ ಋಣ ಮುಟ್ಟಿಸುದದ ಏನು ಬೇಕು ಏನು ಹೇಳತ್ ಹೇಳು, ನಿನ್ನ ಸೇವಕ್ಕಾಗಿ ದುಡಿತ.
ಹಾ ಹಾ ಹೌದ್ ಹೌದ್ ಹೌದ್.
ಗುರುನಾಥನ ಅನುಗ್ರಹದಿಂದ ನಾ ಗುರುವಿಗೆ ತಗೊಂಡು ಭೂಲೋಕಕ್ಕೆ ಹೋಗುವಾಗ ನನ್ನ ಜೊತೆ ನೀನು ಭೂಲೋಕಕ್ಕೆ ಬಾ, ನನ್ನ ವಂಶಾವಳಿ ಯಾನ ಮಕ್ಕಳು ಹುಟ್ಟುತ್ತಾರ, ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳಾಗ್ತಾರ, ಪ್ರತಿ ಒಬ್ಬರ ಬಲ್ಲಿ ಬಂದ ಸಂಕಟ ಬಯಲು ಮಾಡೋದಕ್ಕ ಭೂತಾಳಿಯಾಗಿ ನಿಂತ ಬಿಡು ಅಂತ ಹೇಳಿ ಆಶೀರ್ವಾದ ಮಾಡದ ಬಂಧುಗಳೇ.
ಹಾ ಹಾ ಹೌದ್ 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 ಹೌದ್. ಹೌದ್.
ಅದೇ ಕಾರಣಕ್ಕಾಗಿ ಭೂತಾಳ ಸಿದ್ಧ ಆ ಏನು ಟೊಣ್ಣಿ ಇತ್ತು ನೋಡ್ರಿ, ಟೊಣಪಿ ಟೊಣಪಿ ಹೊತ್ತು ಗುರುನಾಥ ಗಂಶಿದ್ದ ಮತ್ತೆ ತಗೊಂಡು ಬರುವಾಗ ಭೂತಾಳ ಸಿದ್ಧ ಸಂಕಟ ಬಂದಾನ.
ಹಾ ಹಾ
ಬೈಲಾಗಿ ಹಾನ ಬಂಧುಗಳೇ, ಒಂದು ವಿಶೇಷ ಆತ, ಇವನಿಗೆ ಎಲ್ಲಿ ಗುಡಿದು ಗುಡಿಗೆ ಕಳಿಸಿಲ್ಲ, ಎನ್ಕೆ ಜಾಗಿ ಕಳಿಸ್ ಮಾಡ್ಯಾರ.
ಹೆಂಗ್ರಿ? ಹೌದ್ ಹೌದು. ಹೌದು
ಅದು ತಪ್ಪಂತೂ ಅನ್ನಂಗಿಲ್ಲ. ಯಾಕಂದ್ರ ಅವ್ರು ಯಾವ ಒಂದು ಲೆಕ್ಕಾಚಾರ ಇಟ್ಟು ಅಂಶದ ಮುತ್ಯನ ಮರಿ ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳದೊಳಗನು ಭೂತಾಳ ಸಿದ್ಧತಿ ಹೆಸರದ.
ಹೌದ್ ಹೌದು.
ಖರೆ ಅಂಶದ ಮುತ್ಯನ ಜೊತೆ ಯಾರು ಬಂದಾರ ನೋಡು, ಆ ಭೂತಾಳ ಸಿದ್ಧಗ ಒಟ್ಟ ಏನಿಲ್ಲ, ಅವನಿಗೆ ಗುಡಿದ ಶಿಖರಿಲ್ಲ, ಚೌಕದ ಬರೀ ಚೌಕಿ ಒಳಗಿರ್ತಾನವ, ಚೌಕಿ ಒಳಗಿರ್ತಾನ, ಅವನಿಗೆ ಗುಡಿ ಶಿಖರ ಇಲ್ಲ.
ಹಾ ಹಾ ಪುತಾಳಿಸಿ ಗುಡಿ ಇಲ್ಲ, ಚೌಕರ್. ಹೌದ್ ಹೌದ್ ಹೌದು. ಹಾ ಹಾ
ಯಾಕ? ಅವನ ಪಾದ ಪಾತಾಳದಾಗ ಶಿರ ಕೈಲಾಸ ಆಟ ವಿಶಾಲ ಇತ್ತಂತೇಳಿ ನನ್ನ ಮದಗೊಂಡ ಮತ್ತೆ ಹೇಳ್ತಿದ್ರು ಬಂಧುಗಳ.
ಹೌದ್ ಹೌದ್.
ಆ ಕಾರಣಕ್ಕಾಗಿ ಭೂತಾಳ ಸಿದ್ಧ ಚೌಕಿ ಒಳಗ ಕುತ್ತು ಮೆರಿತಾರ, ಜಗತ್ತದಾಗ ಸಿದ್ಧಟಿಗೆ ಮಾಡ್ತಾನ.
ಹೌದ್ ಹೌದ್.
ಹೌದ್.
ಇನ್ನೂ ಕೂಡ ನನ್ನ ಭೂತಾಳ ಸಿದ್ಧ ಏನು ಭೂತಪ್ಪದ ನೋಡ್ರಿ, ಆ ಭೂತಾಳ ಸಿದ್ಧ ಅಂಶುದ್ಧ ಮುತ್ಯಂದ ಅಟ್ಟೆ ಸೇವಾಗಿ ಮಾಡಿ ದುಡದಿಲ್ಲ.
ಹಾ ಹಾ
ಪುಣ್ಯದ ಮಕ್ಕಳಲ್ಲಿ ದುಡದಾನ, ನಾನೂರ ಧರ್ಮರಲ್ಲಿ ದುಡದಾನ, ಹಿಂಡ ಸಿದ್ಧರಲ್ಲಿ ಪುಂಡ ಮಲಕಾರ ಸಿದ್ಧನಲ್ಲಿ ಇಪ್ಪತ್ತೊಂದು ಮಂದಿಯಲ್ಲಿ ಪ್ರತಿಯೊಬ್ಬರಲ್ಲಿ ದುಡದಾನ.
ಇಪ್ಪತ್ತೊಂದು
ವಿಚಾರ ಮಾಡ್ರಿ, ಸವ್ವಾ ಒಕ್ಕಳ ಊಟ ನಾನೂರ ಧರ್ಮರ ನೆಗೆಣೆ ಮಕ್ಕಳು ಏನು ನಾನೂರ ಧರ್ಮರ ಮನಿ ಒಳಗ ನೆಗೆಣೆ ಮಕ್ಕಳಿದ್ರು ನೋಡು, ಮಲ್ಲುಬಾಯಿ, ಕೊಂತುಬಾಯಿ, ಸ್ವಾಂಬಾಯಿ, ಕನಬಾಯಿ ದಿನ ಬೀಶ್ ಅಡಿಗೆ ಮಾಡ್ತಿದ್ರು.
ಹಾ ಹಾ ಹೌದು. ಹೌದ್ ಹೌದು. ಹಾ ಹಾ
ಭೂತಾಳ ಸಿದ್ಧ ಒಬ್ಬನಿಗೆ ಸಾಲ್ತಿತ್ತಲತ್ತ ಅಂತ ತಾಕತ್ತವನಲ್ಲಿ ಬಂದಗಳೇ.
ಹೌದ್ ಹೌದ್ ಹೌದು.
ಖರೆ ಧರ್ಮರ ಮನಿ ಒಳಗ ಪರೀಕ್ಷೆ ಎಂದು ಮಾಡಿಲ್ಲವ. ಯಾಕ ಅಂಶುದ್ಧ ಮುತ್ಯನ ಅಂಸಾವಳಿಯದ ಪರೀಕ್ಷೆ ನನ್ನ ಕೈ ನೀಗಲಂದನ.
ಹೌದ್ ಹೌದ್ ಹೌದು.
ಖರೆ ಈ ಪೌಣ್ಯ ಬಂದ ಏನಂದನ, ನನಗ ಮಾಮ ಅನ್ರಿ.
ಹಾ ಹಾ ಮಾಮ
ನೋಡ್ರಿ ಇವ ಮಾಮ ಅನ್ನಂಗಾರಿ ಕಾಣಿಸ್ತಾನ್ರಿ ಇವ.
ಆಹಾ
ಮಾರಿ ಮ್ಯಾಗ ಮೀಸಿಲ್ಲ, ಗಡ್ಡಿಲ್ಲ, ಇವ ಮಾಮ.
ಹಾ
ಅದಕ್ಕೆ ನನ್ನ ಮಾಮ ಆತ ಅನ್ವತನವ.
ಹಾ
ಖರೆ ನಾವೊಂದು ಮಾತು ಕೇಳ್ತ, ಗ್ರಾಮಸ್ಥರಿಗೆ ವಿಚಾರ ಮಾಡ್ರಿ, ತಾಯಿ ಗುಡ್ಯಾಗ ಕುಂಕುಮ ಇತ್ತಂತ ತೊಗೊಂಡ ಮಾಡ್ರಿ, ಹಣಿಗೆ ಹಸ್ತ ಮಾಮ ಆತ.
ಹೌದ್ ಹೌದ್ ಹೆಂಗ್ರಿ? ಹೆಂಗ? ಹೌದ್ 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 ಹೌದ್
ತಿಳ್ಳ ಇಡ್ತವ್ನಿಗೆ ನೋಡ್ರಿ, ನೋಡ್ಲಕ್ಕ ಅಯ್ಯ ಅಂದ್ರ ನೋಡ್ ಹಂಗೆ ಕಾಣಿಸ್ತಾನವ.
ಹೌದ್ ಹೌದ್ ಹೌದ್
ನಾನನ್ನೋದು ಅವನೇ ಅಂದನ ಆಗಳಿ.
ಹಾ ಹಾ ಅವ್ರೇ.
ನೋಡ್ಲಕ್ ಹಂಗೆ ಕಾಣಿಸ್ತಾನ ಮಾಮ ಅನ್ನಕ್ಕೆ ಏನ್ ಹರಕತ್ತಿಲ್ಲ. ನೀ ಮಾಮ ಆತ್ಯೋ ಏನ ನಾ ಮಾಮ ಆತ, ಇವತ್ತು ಹೊತ್ತು ಹೊಂಟ ಆರು ಒಳಗ್ ಗೊತ್ತಾಗುತ್ತದ ನೀನು.
ಹೌದ್ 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 ಹೌದ್.
ಏನ್ ತಿಳಿದಿದಿ ನನಗ ನೀ?
ಹಾ ಹಾ
ಬರೇ ನೀ ಯಾನಿಲ್ಲ ಪೊಲೀಸ್ ಸ್ಟೇಷನ್ದಾಗ ಎ ಸಿ ರೂಮ್ದಾಗ ಕೂತಿದಿ, ಹಡದ ಬಾಣ್ತಿರಂಗ ಬರೇ ಬಣ ಬಂದದ ನಿಂದು, ಖರೆ ಬುದ್ಧಿ ಬಂದಿಲ್ಲ ನಿನಗ.
ಇಲ್ರಿ. ಹೌದ್ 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 ಬಡಗಿ ತೋಡ್ ತಿರ್ಗ್ಯಾಡಿ.
ಬರೇ ಬಣ ಬಂದದ, ಬುದ್ಧಿ ಬಂದಿಲ್ಲ ಇವನಿಗೆ.
ಹಾ ಹಾ
ಆ ಬುದ್ಧಿ ಬರ್ಬೇಕಂದ್ರ ಅಳಗಿ ಪಿಂಟು ಮಾಸ್ತರ ಸಂಗಟ ಒಂದ್ ಎಂಟು ಭಂಡರಿ ಹಾಕ ಹಾಡ್ಬೇಕು ಅಂದ್ರೆ ಇದಕ್ ರೂಟಿಗೆ ತರ್ತ ಅಟ್ಟತನ ಬರಂಗಿಲ್ಲ ಇದು.
ಹೌದ್ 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 ಹೌದು ರೂಟ್.
ಹೌದಿಲ್ಲ?
ಹಾ
ಒಂದ್ ನೋಡ್ರಿ, ನೀವು ಹೋರಿಕರ ಚಲೋದೇ ಇತ್ತಂದ್ರ ಅದಕ್ ಹೂಡ್ಬೇಕಂದ್ರ ಮಗಲಾಗ ಒಂದು ಎತ್ತು ಚಲೋ ಇರ್ಬೇಕು.
ಹೌದ್ ಹೌದ್ ಚಲೋ ಎತ್ತಬೇಕು.
ರೈತರು ಒಂದ್ ಎಂಟು ದಿನ ಇದಕ್ಕಿರ್ಲಿ ಅದಕ್ಕೆ ನಗ ಹಾಕಿ ಹೂಡೇ ಹೂಡ್ತಾರ, ರೂಟಿಗೆ ತರ್ತಾರ.
ಹೌದ್ ಹೌದು.
ಇದು ಸುಮ್ಮ ಇದು ಬೆಂಗಳೂರದಾಗ ಹೋಗ್ಯದ್ರಿ ಹೋರಿಕರ, ಇಲ್ಲಿ ಪಿಂಟು ಮಾಸ್ತರ್ ಸಂಗಡ ಬತ್ತಂದ್ರ ಯಾನ್ರಿ ರೂಟಿಗೆ ಬರ್ತದ, ಏನಾದ್ರೆ ಇದು ಹಿಂಗೆ ಮಂಡೆ ಮಾತಾಡೋದು.
ರೂಟ್ ತಪ್ಪದ ಇಂದ.
ಅದಕ್ಕೆ ಯಾನ್ ಮಾತಾಡ್ತಿ ಮಾತಾಡು, ಯಾಕಂದ್ರ ನೀನು ನೀ ಅಟ್ರದವನೇ ಇತ್ತಿ, ನೀ ಅಟ್ಟೆ ಮಾತಾಡ್ತಿ, ನೀ ಅದಕ್ಕೆ ಹಿಂದೆ ನಿನಗ್ ಬರಂಗಿಲ್ಲ.
ಹೌದ್ ಹೌದ್ ಹಾ ಹಾ
ಅದಕ್ಕೆ ಅವುಗಳ ಇದೊಂದ್ ಸಂದ ನಂದ್ ಪಾಳಿ ಮುಗ್ದಂಗೆ ಆಗ್ಯಾದ.
ಹೌದ್ ಹೌದು.
ಮುಂದಿನ ಸಂದಿನಾಗ ಒಂದು ಮಲ್ತಾಯಿ ಕತಿ ಹೇಳ್ತ.
ಹೌದ್ ಹೌದ್ ಹೌದು.
ಎಷ್ಟು ಮಂದಿ ಪ್ರತಿ ಒಬ್ಬರ ಆ ದುಃಖದ ಕತೆ ಕೇಳಿದ್ರೆ ಈ ಜನ್ಮಕ್ಕೆ ನಾವು ಹುಟ್ಟೋದಕ್ಕೆ ಲಾಭ ಆಯ್ತು ಅಂತ ಕತೆ ನಿಮಗೆ ಮುಂದಿನ ಸಂಧಿಗೆ ಹೇಳ್ತ. ಇದೇ ಸಂದ ಬಹಳ ನಂದೇ ಮಾತು ಬೇಡ.
ಹೌದ್ ಹೌದ್ ಹೌದ್
ಈ ಊರನ್ನ ಕಲಾವಿದರು ಬೆಳಿಬೇಕು, ಜಗತ್ತದ ಈ ಕಲಾವಿದರ ಹೆಸರು ಮುಗುಲೆತ್ತರಕ್ಕೆ ಮುಟ್ಟಬೇಕು.
ಹೌದ್ ಹೌದು.
ಅದಕ್ಕೆ ಒಂದು ಭಕ್ತಿ, ಇನ್ನೊಂದು ಶಕ್ತಿದಾಗ ಒಂದೇ ದೃಷ್ಟಾಂತ ಕೊಡು ರಾಹುಲ, ನಾನೇ ಬಹಳ ಮಾತಾಡಿದ, ಇಲ್ಲಾಂದ್ರೆ ಕಮಿಟಿ ಅವ್ರು ಕಲ್ಲೆ ತೋತಾರ.
ಒಂದು ಶಕ್ತಿ. ಹಾ ಹಾ
ಮತ್ತ ಒಂದು ದೃಷ್ಟಾಂತ ಕೊಟ್ಟು ಸರಜೋಡಿ ಕಲಾವಿದರಿಗೆ ಒಂದು ಕ್ಯಾರಿ ಹಾಡಿ ಪಾಳಿ ಕೊಡೋದ ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳ್ಕೊಳ್ಳಿ.
ಹೌದ್ ಹೌದ್ ಹೌದು. ಹೌದ್ ಹೌದ್ ಹೌದ್.